ಇವತ್ತು ನಾನು ನೇಪಾಳಿ ಕುಟುಂಬದ ಜೊತೆ ಇದ್ದೀನಿ. ನೇಪಾಳಿ ಕುಟುಂಬ ಆದರೂ ಕೂಡ ಕರ್ನಾಟಕಕ್ಕೆ ಬಂದು 15 ವರ್ಷಗಳಿಂದ ಬೆಂಗಳೂರಲ್ಲಿ ನೆಲೆ ನಿಂತಿದ್ದಾರೆ. ತಂದೆ ಸೆಕ್ಯೂರಿಟಿ ಜಾಬ್ ಮಾಡ್ತಾರೆ, ತಾಯಿ ಗೃಹಿಣಿಯಾಗಿದ್ದಾರೆ. ಇವರು Premthap ಅಂತ sarigamapa ಗೆ ಸೆಲೆಕ್ಟ್ ಆಗಿ ಆಡಿಷನ್ಗೆ ಹೋಗಿ ಬಂದು
ತಲೆ ಕೆಡುತ್ತೆ ಹುಡುಗಿ.
ವಿಧಿಯಾಟ ಹೆಂಗಿದೆ ಅಂತ ಹೇಳಿದರೆ, ಪ್ರತಿಭೆಗಳಿದ್ರೂ ಕೂಡ ಬಡತನ, ಅಲ್ಲಿಗೋದ್ರೆ 3 ತಿಂಗಳು ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಬೇಕು, 3 ತಿಂಗಳು ನಮ್ಗೆ ಯಾರು ಊಟ ಹಾಕ್ತಾರೆ, ಸಂಬಳ ಕಟ್ಟಾಗುತ್ತೆ ಅಂತ ಹೇಳಿ ರಿಯಾಲಿಟಿ ಶೋಗೆನೆ ಹೋಗ್ದಲೇ ರಿಜೆಕ್ಟ್ ಮಾಡಿ ಬಂದಂಥ ಹುಡುಗ ಇವರು. ಅವರ ತಮ್ಮ ಪ್ರಕಾಶ್ ಅಂತ ಹೇಳಿ. ಇವರ ಬದುಕಿನ ಕತೆ, ಇವರ ಸಂಗೀತದ ಜರ್ನಿ ಸದ್ಯದಲ್ಲೇ ನಮ್ಮ Digital Maadhyama ದಲ್ಲಿ ಬರುತ್ತೆ. ಹೇಗಿತ್ತು ನಮ್ಮ ಸಂದರ್ಶನ Premthap?
ಸೂಪರ್ ಆಗಿತ್ತು ಮೇಡಮ್, ಖುಷಿ ಆಯಿತು ತುಂಬ ಚೆನ್ನಾಗಿ ಮಾತಾಡೋದು, ಇಂಟರ್ವ್ಯೂ ಎಲ್ಲ ಚೆನ್ನಾಗಿತ್ತು.
ಓಕೆ ಓಕೆ ಅಮ್ಮ, ಹೇಗನ್ನಿಸ್ತು? ಹೇಗಿದೆ ಕರ್ನಾಟಕ?
ಚೆನ್ನಾಗಿದೆ
ಹೇಗಿದ್ದಾರೆ ಕನ್ನಡಿಗರು?
ಚೆನ್ನಾಗಿದೆ. ಎಲ್ಲ ಕರ್ನಾಟಕ ಜನ ನಮಗೆ ಇಷ್ಟ, ಇಲ್ಲಿ ಇರೋಕಿನ ಇಷ್ಟ, ನೇಪಾಳಿಂದ ನಮಗೆ ಇಲ್ಲಿ ಇಷ್ಟ.
ಹಾಂ, ಓ, ಇದು ನಮ್ಮ ಕರ್ನಾಟಕದ ತಾಕತ್ತು. ಕನ್ನಡಿಗರು ಅಷ್ಟೇ ಚೆನ್ನಾಗಿ ಇವರನ್ನು ಬೆಳೆಸಿದ್ದಾರೆ. ನಮ್ಮ Premthap ಅವರನ್ನ ಮತ್ತೊಂದು ರಿಯಾಲಿಟಿ ಶೋ ಅಲ್ಲಿ ನೋಡೋಣ. ಆದ್ರೂ ಆ ವೇಳೆಗಾಗಲಿ ಇವರ ಫೈನಾನ್ಷಿಯಲ್ ಕಂಡೀಷನ್ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ನಾವೆಲ್ಲ ಕನ್ನಡಿಗರು ಹಾರೈಸೋಣ. ಒಂದು ನಮ್ಮ ವೀಕ್ಷಕರಿಗೆ ಒಂದು ಹಾಡು.
ಹುಟ್ಟಿದ್ದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ.
ಇದು ವಿಧಿಯೋಡಿಸುವ ಬಂಡಿ,
ಹುಟ್ಟಿದ್ದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಹೋಯ್, ಸದ್ಯದಲ್ಲೇ ನಮ್ಮ Premthap ಅವರು ಸಂದರ್ಶನ Digital Maadhyama ದಲ್ಲಿ ಬರುತ್ತೆ. ಎಂದಿನಂತೆ ನಿಮ್ಮ ಬೆಂಬಲ ಸದಾ ಇರಲಿ. ನಮಸ್ಕಾರ, ನಮಸ್ಕಾರ. Thank you so much.